ಇಂದು ತುರುವೇಕೆರೆ ತಾಲೂಕಿಗೆ ದಿಢೀರ್ ಭೇಟಿ ಕೊಟ್ಟ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅವರು ಸರ್ಕಾರಿ ಆಸ್ಪತ್ರೆ ಹಾಗೂ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ವ್ಯವಸ್ಥೆಗಳ ಪರಿಶೀಲನೆ ನಡೆಸಿದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಇದ್ದು, ಇನ್ನೊಂದು ತಿಂಗಳಲ್ಲಿ ವೈದ್ಯರನ್ನು ನೇಮಿಸುವ ಭರವಸೆ ನೀಡಿದರು. ವಿದ್ಯಾರ್ಥಿ ನಿಲಯದ ಊಟೋಪಚಾರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಹಾಗೂ ಸ್ವಚ್ಛತೆ ಕಾಪಾಡಲು ಸೂಚನೆ ನೀಡಿದರು. ತಾಲೂಕಿನಲ್ಲಿ ಸದ್ದು ಮಾಡುತ್ತಿರುವ ಮಾದಕ ವಸ್ತುಗಳ ಬಗ್ಗೆ ಪ್ರಶ್ನಿಸಿದ ಪತ್ರಕರ್ತರಿಗೆ ಉತ್ತರಿಸಿದ ಶುಭ ಕಲ್ಯಾಣ್ ಅವರು, ಜಿಲ್ಲಾ ಮಟ್ಟದಲ್ಲಿ ಅರಿವು ಮೂಡಿಸುವ ಜಾಥಾ ಹಮ್ಮಿಕೊಳ್ಳುವ ಬಗ್ಗೆ ಎಸ್ಪಿ ಅವರ ಜೊತೆ ಚರ್ಚಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ತಹಸೀಲ್ದಾರ್ ಕುಂಞಿ ಅಹಮದ್ ಹಾಗೂ ಇತರ ಇಲಾಖಾಧಿಕಾರಿಗಳು ಈ ಸಮಯದಲ್ಲಿ ಹಾಜರಿದ್ದರು. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ತಾವು ಭೇಟಿ ಮಾಡುವಂಥ ಉದ್ದೇಶ ಮತ್ತು ಇಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ತಾವು ಸಮಗ್ರವಾಗಿ ಮಾಹಿತಿ ತಗೊಂಡಿದ್ದೀರಾ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಾ?
ಎಲ್ಲರಿಗೂ ನಮಸ್ಕಾರ. ಇವತ್ತು ತುರುವೇಕೆರೆ ತಾಲೂಕಿಗೆ ಬಂದಿರುವ ಉದ್ದೇಶ ಏನು, ಈ ಸಾರ್ವಜನಿಕರು ಯೂಸ್ ಮಾಡುವ ಆಸ್ಪತ್ರೆ ಇರ್ಬೋದು, ಮತ್ತು ಈ ಹಾಸ್ಟೆಲ್ಸು, ಸ್ಕೂಲ್ಸು, ಇದಕ್ಕೆ ಭೇಟಿ ಮಾಡೋಣ ಅಂತ ಬಂದಿದ್ದೀವಿ. ಸೊ ಫಸ್ಟು ನಾನು ತಾಲೂಕು ಹಾಸ್ಪಿಟಲ್ಗೆ ವಿಸಿಟ್ ಮಾಡಿದ್ದೀನಿ. ಅಲ್ಲಿ ಸ್ವಚ್ಛತೆ ಅದೆಲ್ಲ ಇದೆ, ಮೆಡಿಸಿನ್ಸ್ ಇದೆ, ಬಟ್ ಸ್ವಲ್ಪ ಡಾಕ್ಟರ್ಸ್ದು ಕೊರತೆ ಇದೆ. ಎಸ್ಪೆಷಲಿ ಈ ಹೆರಿಗೆ ನೋಡುವ ಡಾಕ್ಟರ್ಸ್ದು ಕೊರತೆ ಇದೆ. ಒಂದಿಬ್ಬರು ಡಾಕ್ಟರ್ಸ್ ಸಸ್ಪೆಂಡ್ ಆಗಿರೋ ರೀಸನ್ನಿಂದ ಆಲ್ಮೋಸ್ಟ್ ಈಗ 6 ತಿಂಗಳಿಂದ ವೇಕೆನ್ಸಿ ಇದೆ ಅಂತ AMO ಅವರು ನಮಗೆ ಹೇಳಿದರು. ಅದನ್ನು ಈಗ ನಮ್ಮ ಹಂತದಲ್ಲಿ ಏನು ಮಾಡ್ಬೋದು ನಾವು ಇಮಿಡಿಯೇಟ್ ಮಾಡ್ತೀವಿ. DHO ಈಗ ಬರ್ತಾ ಇದ್ದಾರೆ, ಸೊ ಅವ್ರಿಗೂ ಸೂಚನೆ ಕೊಟ್ಟಿದ್ದೀವಿ. ಮತ್ತು ನಾವು Commissioner Health and Family Welfare ಅವ್ರಿಗೂ ಕೂಡ ನಾನು ಇವತ್ತೇ ಒಂದು ಪತ್ರ ಬರಿತೀನಿ. ಈ ಥರ ನಮ್ಮ ಫೀಲ್ಡ್ ವಿಸಿಟಲ್ಲಿ ಡಾಕ್ಟರ್ಸ್ ಕೊರತೆ ಇರೋದ್ರಿಂದ ಜನರಿಗೆ ಸ್ವಲ್ಪ ಅನಾನುಕೂಲ ಆಗ್ತಾ ಇದೆ ಅಂತ ಪತ್ರ ಕೂಡ ಬರಿತಾ ಇದ್ದೀನಿ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನ ಕೂಡ ಇದನ್ನು ನಾವು ಇವತ್ತು ತಂದಿದ್ದೀವಿ. ಅವರಿಗೂ ಹೇಳಿದ್ದೀವಿ ಈ ಥರ ಬಂದಾಗ ಇಲ್ಲಿದೆ ಡಾಕ್ಟರ್ಸ್ ಕೊರತೆ ಅಂತ. ಸೊ ಸರ್ ಕೂಡ ಮಾತಾಡ್ತಾರೆ. ಸೊ ಇನ್ನೂ ಒಂದು 1 ಮಂತಲ್ಲಿ ನಮಗೆ ಇಲ್ಲಿ ಒಬ್ಬರು ಎಕ್ಸ್ಟ್ರಾ ಡಾಕ್ಟರ್ಸ್ ವ್ಯವಸ್ಥೆ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಇಲ್ಲಿ boys hostel, post matric boys hostel ಕೂಡ ನಾವು ವಿಸಿಟ್ ಮಾಡಿದ್ದೀವಿ. ಇಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಇದ್ದಾರೆ ಅವರು. ಕ್ರೈಸ್ಟ್ ವತಿಯಿಂದ ಈಗ ಹೊಸ ಕಟ್ಟಡ ಆಗ್ತಾ ಇದೆ, ಸೊ ಅಲ್ಲಿ ಸ್ಥಳಾಂತರ ಆಗ್ತಾರೆ. ಬಟ್ ಈಗಲೂ ವ್ಯವಸ್ಥೆ ಏನು ಓಕೆ. ಇನ್ನು ಸ್ವಲ್ಪ ಏನು ಗ್ರಾಸಸ್ ಎಲ್ಲ ಬೆಳೆದಿದೆ, ಎಲ್ಲ ಕಟ್ ಮಾಡೋಕ್ಕೆ ಹೇಳಿದ್ವಿ. ಬಟ್ ಫುಡ್ಡು ಮತ್ತು ಕ್ಲೀನ್ಲಿನೆಸ್ ಎಲ್ಲ ಚೆನ್ನಾಗಿದೆ. ಸೊ ಇದು ನಮ್ಮದು ಭೇಟಿದು ಉದ್ದೇಶ ಏನು, ಈ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನು ಸರಿಯಾಗಿ ಸಂಬಂಧಪಟ್ಟ ತಾಲೂಕ್ ಲೆವೆಲ್ ಆಫೀಸರ್ಸು ಮಾಡ್ತಿದ್ದಾರಾ ಇಲ್ವಾ ಅಂತ ಒಂದು ಸರ್ಪ್ರೈಸ್ ವಿಸಿಟ್ಗೆ ಬಂದಿದ್ದೀವಿ. ಸೊ ನಾವು ಬಂದಾಗ ಅವರು ಸ್ವಲ್ಪ ಇನ್ನೂ ಒಂದು ಮುನ್ನೆಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಬಂದಿದ್ದೀವಿ.
ಕಾರ್ಯಕ್ರಮ ಜನದರ್ಶನದಲ್ಲಿ ಆಗಿರ್ತಕ್ಕಂಥ ಅರ್ಜಿಗಳು ಏನು ಕೊಟ್ಟಿದ್ದೆ ಸಾರ್ವಜನಿಕರು, ಅದ್ರ ಬಗ್ಗೆ ಎಷ್ಟು ಅರ್ಜಿಗಳು ವಿಲೇವಾರಿ ಆಗಿದೆ ಮಾಹಿತಿ ಏನಾದ್ರು ಇದೆಯಾ ಮೇಡಮ್? ಯಾಕೆಂದ್ರೆ ಅದೊಂದು ಕೂಡ ಇಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಿದೆ ಮೇಡಮ್.
ಹ್ಞೂ
ಎಲ್ಲ ಅಧಿಕಾರಿಗಳು ಬರ್ತಾ ಇದ್ದಾರೆ. ಹಿಂದೆ ಆಹಾರ ಆಯೋಗದ ಅಧ್ಯಕ್ಷರು ಕೂಡ ಬಂದಿದ್ರು, ಆಗಲೂ ಕೂಡ ಡಾಕ್ಟರ್ ಕೊರತೆ ಬಗ್ಗೆ ಮಾಹಿತಿ ತಗೊಂಡಿದ್ರು. ಸೊ ಸಮರ್ಪಕವಾಗಿ.
ಎಸ್, ಅದಕ್ಕೆ ನನ್ನ ಹತ್ರ ನಂಬರ್ಸ್ ಇಲ್ಲ. ಈಗ ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ವಿಲೇವಾರಿ ಆಗಿದೆ ಅಂತ ನನಗೆ ಮಾಹಿತಿ ಇಲ್ಲ.
Yes madam.
ನಾನು ತಗೊಂಡು ನಿಮಗೆ ವಾರ್ತಾ ಇಲಾಖೆ ಮುಖಾಂತರ ನಾನು ಕೊಡ್ತೀನಿ.
Yes madam.
ನಲ್ಲಿ SBM ಏನು BCM ಹಾಸ್ಟೆಲ್ಗಳಿದೆಯಲ್ಲ, ಅದೊಂದು ಖಾಸಗಿ ಸಂಸ್ಥೆ ಬಾಡಿಗೆ, ಖಾಸಗಿ ಸಂಸ್ಥೆ ಅದಕ್ಕೆ.
ಮಾಯಸಂದ್ರದಲ್ಲಿ BCM hostel ಏನು ಬಾಡಿಗೆ ಕಟ್ಟಡದಲ್ಲಿದೆ ಅಂತ ತಾವು ಹೇಳಿದ್ದೀರಾ.
ಹೌದೌದು.
ಈಗ ಸರ್ಕಾರದಲ್ಲಿ ನಾವು ಪ್ರಸ್ತಾವನೆಯನ್ನು ಸಲ್ಲಿಸ್ತೀವಿ. ಈಗ ತಹಸೀಲ್ದಾರು ನಮ್ಮ ಜೊತೆಯಲ್ಲಿನೇ ಇದ್ದಾರೆ ಬೆಳಗ್ಗೆಯಿಂದ. ಸೊ ಅವ್ರಿಗೂ ನಾನು ಹೇಳ್ತೀನಿ. ಈಗ ನಮಗೆ ತುರುವೇಕೆರೆ ತಾಲೂಕಲ್ಲಿ ಸರ್ಕಾರಿ ಜಾಗ ಕೊಡೋದು ಅಷ್ಟು ಏನು ಕಷ್ಟ ಒಂದು ವಿಚಾರ ಅಲ್ಲ ಅಲ್ವಾ?
ಸರಿ ಮೇಡಮ್, ಹುಡ್ಕೊಡ್ತೀನಿ
ಸೊ ಹಾಗಾಗಿ ಹುಡುಕ್ಬಿಟ್ಟು ತಕ್ಷಣ ಒಂದು ಪ್ರಸ್ತಾವನೆಯನ್ನು ನನಗೆ ಕಳಿಸ್ಕೊಡಿ, ನಾನು ಅದನ್ನು ಅಪ್ರೂವ್ ಮಾಡಿ ನಾನು ಗೌರ್ಮೆಂಟ್ ಕಳಿಸ್ತೀನಿ.
ಪ್ರಪೋಸಲ್.
ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಕಡೆ ಹಾಸ್ಟೆಲ್ಸು ಬಾಡಿಗೆ ಕಟ್ಟಡದಲ್ಲಿ ಆಗ್ತಾ ಇದೆ. ಅದನ್ನು ನಾವು ಸರ್ಕಾರಿ ಜಾಗ ಇನ್ಫ್ಯಾಕ್ಟ್ ಒಂದು 73 ಕಡೆ ಸರ್ಕಾರಿ ಜಾಗ ನಾವು ಐಡೆಂಟಿಫೈ ಮಾಡಿ, ಅದು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, BCM ಇಲಾಖೆ ಇರ್ಬೋದು, ನಾವು ಈಗಾಗಲೇ ಹಸ್ತಾಂತರ ಮಾಡಿದ್ವಿ. ಸೊ ಅದನ್ನು ಅವರು ಸ್ವಲ್ಪ ಪರ್ಸ್ಯೂ ಮಾಡಿ ಹಣ ಬಂದಾಗ ಅವರು ಕಟ್ಟಡ ಅಲ್ಲಿ ಕಟ್ಟಬೇಕು. ಇದು ಸ್ಪೆಸಿಫಿಕ್ ಕೇಸ್ ತಾವು ಏನು ಹೇಳ್ತಿದ್ದೀರಾ ನಾನು ಚೆಕ್ ಮಾಡಿಸ್ತೀನಿ. ಈಗ ಸಪೋಸ್ ಅದಕ್ಕೆ ಬದಲಿ ಜಮೀನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ತಹಸೀಲ್ದಾರ್ಗೆ ಇಮಿಡಿಯೇಟ್ ಅದನ್ನು ಪ್ರಪೋಸಲನ್ನು, ಪ್ರಸ್ತಾವನೆಯನ್ನು ನನಗೆ ಸಲ್ಲಿಸೋಕೆ ಹೇಳ್ತೀನಿ.
ಇಂದಿರಾ ಗಾಂಧಿ ಹಾಸ್ಟೆಲ್ಗೆ ತಾವು 10 ಎಕರೆ ಈಗಾಗಲೇ ಕೊಟ್ಟಿದ್ದೀರಿ ಮೇಡಮ್. ಲಾಸ್ಟ್ ಮಂತು ನಾವು ಬಂದ ಮೇಲೆ ತಾವೇ ಆರ್ಡರ್ ಮಾಡಿದ್ದೀರ, 10 ಎಕರೆ ತಾವೇ.
ಮೇಡಮ್, ಅತಿ ಮುಖ್ಯವಾಗಿ ಮಾದಕ ಸುದ್ದಿ ಆಗ್ತಿದೆ ಮೇಡಮ್. ಅದ್ರ ಬಗ್ಗೆ ತಹಶೀಲ್ದಾರ್ ಕೂಡ ನಿನ್ನೆ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ದಾರೆ.
Very good.
ತಮ್ಮ ಒಂದು ಜಿಲ್ಲಾಡಳಿತ.
ಇಲ್ಲ, ಈಗ ನಾನು SP ಕೂಡ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ.
Yes ma'am.
ಒಂದು ಇದರಲ್ಲಿ ಫಸ್ಟು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತ ನಾವು ನೋಡಬೇಕು. ಈಗ ನಾವು ಫಸ್ಟು ಡಿಮ್ಯಾಂಡನ್ನು ಕಟ್ ಮಾಡಿದ್ರೆ ಮಾತ್ರ ನಮಗೆ ಸಪ್ಲೈ ಕಡಿಮೆ ಆಗುತ್ತೆ. ಸೊ ಡಿಮ್ಯಾಂಡ್ ಹೆಂಗೆ ಕಟ್ ಮಾಡೋದು ಅಂತ ಹೇಳಿದ್ರೆ, ಈ ಥರ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮಗಳು ಈಗ ನಮ್ಮ ಹಾಸ್ಟೆಲಲ್ಲಿ, ಮುಖ್ಯವಾಗಿ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಸಲ್ಲಿ ಮತ್ತು ಸ್ಕೂಲ್ಸಲ್ಲಿ ಮಾಡಬೇಕು.
Yes ma'am.
ಅದನ್ನು ನಾವು ಈಗ ಮುಂದಿನ ದಿನಗಳಲ್ಲಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಮಾಡಬೇಕು, ಮತ್ತು ತಾಲೂಕು ಮಟ್ಟದಲ್ಲಿ ಅವರವರ ಹಂತದಲ್ಲಿ ತಹಸೀಲ್ದಾರ್ಗಳು, EOಗಳು ಕೂಡ ಈ ಮಕ್ಕಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡಬೇಕು ಅಂತ. Because just so that ಅವರಿಗೆ ಏನು ಹೇಳೋದು, ಇದ್ರ ಬಗ್ಗೆ ಇರುವ ಒಂದು they think that ಏನೋ ಅದು ಒಂದು ದೊಡ್ಡ ವಿಚಾರ ಅಂತ ಅದನ್ನು ಮಾಡಬೇಕು.
Yes ma'am.
ಸೊ ಅದನ್ನು ಕಟ್ ಮಾಡಲಿಕ್ಕೆ ನಾವು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತೀವಿ. So this is one side.
ಖಂಡಿತ madam.
ಇನ್ನೊಂದು ಕಡೆ ಏನು ಈ ಸಪ್ಲೈ ಆಗ್ತಾ ಇದೆ, ಅದು ಕೂಡ ನಾವು ಒಂದು ಕಡಿವಾಣ ಹಾಕಬೇಕು. ಅದು ಕೂಡ SP ಅವರು ತುಂಬ ಸೀರಿಯಸ್ ಆಗಿ ತಗೊಂಡು ಮಾಡ್ತಿದ್ದಾರೆ.
ಎಸ್ ಮೇಡಮ್, ಪೊಲೀಸ್ ಇಲಾಖೆಗೆ
ಸೊ ಮುಂದಿನ ದಿನಗಳಲ್ಲಿ ಈ ಥರ ಘಟನೆಗಳು ಎಸ್ಪೆಷಲಿ ತುರುವೇಕೆರೆಯಲ್ಲಿ ಏನಾಯಿತು ಆ ಥರ ಆಗ್ದಂಗೆ ನಾವು ನೋಡ್ಕೊಳ್ತೀವಿ.
ಮೇಡಮ್, ಸಾರ್ವಜನಿಕರಿಗೆ ಇದೆ ಈ ವಿಷಯದಲ್ಲಿ ದಯಮಾಡಿ ನೀವು SP ಸಾಹೇಬ್ರಿಗೆ ಹೇಳ್ಬಿಟ್ಟು ಅದ್ರ ಒಂದು ವ್ಯವಸ್ಥೆ ಮಾಡ್ಬೇಕು ಮೇಡಮ್.
ಖಂಡಿತ. ಓಕೆ, ಗಂಟೆಗೆ ಚಾಲನೆ ಕೊಡ್ತೀವಿ.
ಎಸ್ ಮೇಡಮ್, ನಾಳೆ ತುರುವೇಕೆರೆಗೆ ರಥ ಬರ್ತಾ ಇದೆ ಮೇಡಮ್.
ಓಕೆ.